ಐನಾಪುರದಲ್ಲಿ ಗ್ಯಾರಂಟಿ ಯೋಜನೆಗಳ ಸಮಾವೇಶ ಸಮಾರಂಭ. ಮಧ್ಯಮ ವರ್ಗದ ಆರ್ಥಿಕ ಸ್ಥಿರತೆಗೆ ಗ್ಯಾರಂಟಿ ಯೋಜನೆಗಳು ಪೂರಕ: ತಹಸೀಲ್ದಾರ್ ಇಂಗ್ಳೆ. ಮಧ್ಯಮ ವರ್ಗದವರ ಆರ್ಥಿಕ ಸ್ಥಿರತೆಗೆ ಮತ್ತು ಕೊಂಡುಕೊಳ್ಳುವಿಕೆಯ ಸಾಮರ್ಥ್ಯ ಹೆಚ್ಚಿಸುವುದಕ್ಕಾಗಿ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಪೂರಕವಾಗಿವೆ. ಈಗಾಗಲೇ ತಾಲೂಕಿನ ಎಲ್ಲ ಫಲಾನುಭವಿಗಳಿಗೆ ಗ್ಯಾರಂಟಿ ಯೋಜನೆಗಳು ಮುಟ್ಟಿದ್ದು, ಯಾರು ಈ ಯೋಜನೆಗಳಿಂದ ವಂಚಿತರಾಗಿದ್ದಾರೆ ಅಂತಹ ಫಲಾನುಭವಿಗಳು ನಮ್ಮ ಗಮನಕ್ಕೆ ತನ್ನಿ ಎಂದು ಕಾಗವಾಡ ತಹಸೀಲ್ದಾರ್ ಸಂಜಯ್ ಇಂಗ್ಳೆ ತಿಳಿಸಿದ್ದಾರೆ. ಅವರು ಕಾಗವಾಡ ತಾಲೂಕಿನ ಐನಾಪುರ್ ಪಟ್ಟಣದ ಶ್ರೀ ಸಿದ್ದೇಶ್ವರ ಸಭಾಭವನದಲ್ಲಿ ಜಿಲ್ಲಾ ಪಂಚಾಯತ್ ಬೆಳಗಾವಿ, ತಾಲೂಕಾ ಆಡಳಿತ ಕಾಗವಾಡ ಹಾಗೂ ತಾಲೂಕಾ ಪಂಚಾಯತ್, ಗ್ರಾಮ ಪಂಚಾಯತ್, ಪಟ್ಟಣ ಪಂಚಾಯತ್ ಮತ್ತು ಪುರಸಭೆ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆದ ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಸಮರ್ಪಕವಾಗಿ ಅನುಷ್ಠಾನಗೊಳಿಸುವ ಗ್ಯಾರಂಟಿ ಯೋಜನೆಗಳ ಸಮಾವೇಶ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಿದ್ದರು.
ಏನಪ್ಪ ಅಂತಂದ್ರೆ, ನಮ್ಮ 5 ಗ್ಯಾರಂಟಿ ಯೋಜನೆಗಳನ್ನ ಫಲಾನುಭವಿಗಳ ಅನಿಸಿಕೆ ಎಷ್ಟರ ಮಟ್ಟಿಗೆ ಎಲ್ಲರಿಗೆ ತಲುಪಿದೆ ಅನ್ನೋದು ನೀವು ಕಂಡ್ಕೋಬೇಕು. ಇನ್ನುವರೆಗೂ ಯಾರು ಈ ಗ್ಯಾರಂಟಿ ಯೋಜನೆಯಲ್ಲಿ ಯಾರು ಫಲಾನುಭವಿಗಳು ಇದರ ಪ್ರಯೋಜನದಿಂದ ವಂಚಿತರಾಗಿದ್ದಾರೆ ಅಂತವರನ್ನ ಗುರುತಿಸಿ ಈ ಯೋಜನೆಗಳ ಒಂದು ಮುಖ್ಯವಾಹಿನಿಗೆ ಅಥವಾ ಒಂದು ಅವರ ಸದುಪಯೋಗವನ್ನು ಪಡ್ಕೊಳ್ಳೋಕ್ಕೆ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ನಾನು ಗಮನಿಸಿದೆ, ನಮ್ಮ ಸಹೋದರಿಯರು ಮಾತಾಡುವ 5 ಜನ ಸಹೋದರಿಯರು, ಅದರಲ್ಲೇ ಗೊತ್ತಾಗುತ್ತೆ ನಮ್ಮ ತಾಲೂಕಾ ಕಾಗವಾಡ ತಾಲೂಕಿನಲ್ಲಿ ಈ 5 ಯೋಜನೆಗಳು ಅತ್ಯಂತ ಯಶಸ್ವಿಯಾಗಿ ಜಾರಿಯಾಗಿರೋದನ್ನ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನೆಲ್ಲ ಇಷ್ಟಪಡ್ತಾ ಇದ್ದೀನಿ. ನೀವು ಕಂಡ್ಕೊಂಡಿರ್ಬೋದು, ಎಷ್ಟೋ ತಾಯಂದಿರಿಗೆ, ಎಷ್ಟೋ ಬಡ ಒಂದು ಸಣ್ಣ ವ್ಯಾಪಾರ ಮಾಡೋರಿಗೆ ಕೂಡ ಈ ನಮ್ಮ ಶಕ್ತಿ ಯೋಜನೆಯಿಂದ ನೀವು ಕೊಡ್ಬೋದಾಗಿತ್ತು. ನಾನು ಎಲ್ಲಿ ಸ್ವಯಂ ಅವರು ಯಾರಿಗೂ ಹಂಚಿಕೊಳ್ಳಲಾರೆ ಒಂದು ಸಣ್ಣ ವ್ಯಾಪಾರ ಮಾಡೋದ್ರಿಂದ ಇವತ್ತು ಹೋಗಿ ವ್ಯಾಪಾರ ಮಾಡಬಹುದು ಅಥವಾ ಉದ್ಯೋಗವನ್ನು ಮಾಡಬಹುದು.
ಕಾರ್ಯಕ್ರಮಕ್ಕೆ ವೇದಿಕೆಯ ಮೇಲಿದ್ದ ಎಲ್ಲರೂ ದೀಪ ಬೆಳಗುವ ಜೊತೆಗೆ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಭಾವಚಿತ್ರ ಪೂಜೆ ಸಲ್ಲಿಸುವ ಮೂಲಕ ಚಾಲನೆ ನೀಡಿದರು.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ವೇದಿಕೆ ಮೇಲಿರುವಂತಹ ಗಣ್ಯಮಾನ್ಯರು, ನಮ್ಮ ಐನಾಪುರ ಪಟ್ಟಣ ಪಂಚಾಯಿತಿಯ ಸದಸ್ಯರು, ಸಹೋದರಿಯರು, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳು, ಎಲ್ಲರ ನೇತೃತ್ವದಲ್ಲಿ ವಿವಿಧ ಇಲಾಖೆಯ ಎಲ್ಲ ಅಧಿಕಾರಿಗಳು ಈ ನಾಡಿಗೆ 12ನೇ ಶತಮಾನದಲ್ಲಿ ಕ್ರಾಂತಿ ಯೋಗಿಯಾಗಿ, ಜಗಜ್ಯೋತಿಯಾಗಿ ಬಸವಣ್ಣನವರು ಪ್ರತಿಪಾದಿಸಿರುವಂತಹ ಸಾರ್ವತ್ರಿಕ ಮೌಲ್ಯಗಳಾಗಿರುವಂತಹ.
ಮಹಿಳೆಯರು ಸ್ವಾಗತ ಗೀತೆ ಹಾಡಿದರು.
ಸಿಡಿಪಿಒ ಸಂಜಯ್ ಕುಮಾರ್ ಸದಲ್ಗಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಐದು ಕಾರ್ಯಕ್ರಮಗಳು ಯಶಸ್ವಿಯಾಗಿ ಸರ್ಕಾರ ಹಂತದಲ್ಲಿ ಜಾರಿ ಇದ್ದು, ಎಲ್ಲವುಗಳು ಕಂಟಿನ್ಯೂಸ್ ಆಗಿ ನಡೀತಾ ಇದ್ದಾವೆ. ಅದರ ಪ್ರಕಾರ ಅದರ ಸದುಪಯೋಗವನ್ನು ಎಲ್ಲರೂ ತಗೊಳ್ತಾ ಇದ್ದೀವಿ. ಗೃಹಲಕ್ಷ್ಮಿ ಯೋಜನೆಯಡಿ ಕೆಲವೊಂದು ಸಮಸ್ಯೆಗಳಾಗಿ ಗೃಹ ಯಜಮಾನಿಯ ರೇಷನ್ ಕಾರ್ಡ್ ಬದಲಾವಣೆ ಆಗದೇ ಇರುವುದರಿಂದ ಕೆಲವರಿಗೆ ಈ ದುಡ್ಡು ಜಮೆ ಆಗುವುದೇ ಸ್ವಲ್ಪ ವಿಳಂಬ ಆಗೈತಿ. ಆಮೇಲೆ GSB ID payer ಅಂತ ಹೇಳಿ ಕೆಲವೊಬ್ರು ಬಂದಿರೋದ್ರಿಂದ ಅಂಥವ್ರು ಸ್ವಲ್ಪ ದುಡ್ಡಿಲ್ಲವು. ಅಂಥವ್ರು ಯಾರಂತ ಅವ್ರ ಪೈಕಿ ನಾವು ಸರ್ಕಾರಕ್ಕೆ ಈಗಾಗಲೇ ಕಳಿಸಿದ್ದೀವಿ. ಅದು ದುಡ್ಡು ಆದಷ್ಟು ಜಲ್ದಿ ಎಲ್ಲರಿಗೂ ಬಂದು ಜಮಾ ಆಗೋ ನಿರೀಕ್ಷೆ ಐತಿ, ಅದು ಬರ್ತದೆ. ಹಂಗೇನಾದ್ರು ನಿಮ್ಮ ಗೃಹಲಕ್ಷ್ಮಿ ಅಥವಾ ಯಾವುದೇ ಒಂದು ಸ್ಕೀಮ್ನಲ್ಲಿ ಯಾವುದೇ ಸಮಸ್ಯೆ ಆಗಿ ಉಳಿದಿದ್ರ ಅವರು ಸಂಬಂಧಪಟ್ಟ ಇಲಾಖೆ ಸಂಪರ್ಕಿಸಿದ್ರ ಅದನ್ನ ನಾವು ಕ್ಲಿಯರ್ ಮಾಡಿ ಕೊಡ್ತೀವಿ ಅಂತ ಹೇಳ್ತೀವಿ. ಈಗ ಪ್ರತಿ ಮನೆ ಮನೆಯ ಯಜಮಾನಿಗಳು ಕುಟುಂಬ ನಿರ್ವಹಣೆ ಜೊತೆಗೆ ಆದಾಯ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವ ಅವಕಾಶ ಕಲ್ಪಿಸಿಕೊಡುವ ಉದ್ದೇಶಕ್ಕಾಗಿ 24-25ನೇ ಸಾಲಿನ ಬಜೆಟ್ನಲ್ಲಿ ಸಹ 28,608 ಕೋಟಿ ರೂಪಾಯಿಗಳನ್ನು ಮೀಸಲಿಡುವುದರ ಮುಖಾಂತರ ಯೋಜನೆ ಮುಂದುವರಿಕೆ ಬಗ್ಗೆ ಸರ್ಕಾರ ಗ್ಯಾರಂಟಿಯನ್ನು ಮುಂದುವರಿಸುವ ಉದ್ದೇಶ.
ನಂತರ ಆಗಮಿಸಿದ್ದ ಎಲ್ಲ ಗಣ್ಯರಿಗೆ ಗುಲಾಬಿ ನೀಡಿ ಸ್ವಾಗತಿಸಲಾಯಿತು.
ಅವರಿಗೆ, ಗಣ್ಯಮಾನ್ಯರಿಗೆ, ಅರುಣ್ ಗಾಂಧಿ ಅವರಿಗೆ, ಜಯಕರ್ ಅವರಿಗೆ, ವೇದಿಕೆ ಮೇಲಿರುವಂತಹ ಸಹೋದರರಿಗೆ, ಸಹೋದರಿಯರು ದಯವಿಟ್ಟು ಹೋಗ್ಬೇಕು. ವೇದಿಕೆ ಮೇಲಿರುವಂತಹ ಎಲ್ಲಾ ಗಣ್ಯಮಾನ್ಯರಿಗೆ ಮಾನ್ಯ ಪಟೇಲ್ ಭವ್ಯವಾಗಿ, ಆತ್ಮೀಯವಾಗಿ, ಗೌರವಪೂರ್ವಕವಾಗಿ ಸ್ವಾಗತಿಸಿರುವಂಥದ್ದು.
ಇನ್ನು ಮಹಿಳೆಯರು ಗ್ಯಾರಂಟಿ ಯೋಜನೆಗಳ ಅನುಕೂಲಗಳ ಬಗ್ಗೆ ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
2 ತಿಂಗಳು, 3 ತಿಂಗಳು ಅಥವಾ 4 ತಿಂಗಳಿಗೆ ಹೋಗಿ ಕರೆಂಟ್ ಬಿಲ್ ಅಂತ ಕಟ್ತಾ ಇದ್ರು. ಅಂತವ್ರಿಗೆ ಕೆಇಬಿ ಅವರು ಮನೆ ಮನೆಗೆ ಹೋಗಿ, ನೀವು ಕರೆಂಟ್ ಬಿಲ್ ಅನ್ನ ಕಟ್ಟದೆ ಹೋದ್ರೆ ನಿಮ್ಮ ಮನೆಯ ಕರೆಂಟಿನ ಕನೆಕ್ಷನ್ ಅನ್ನ ಕಟ್ ಮಾಡ್ತೀವಿ ಅಂತ ಬೆದರಿಕೆ ಹಾಕ್ತಾ ಇದ್ರು.
ಬಿಲ್ ಕಟ್ಟೋದು ಆಗ್ತಿರ್ಲಿಲ್ಲ. 2 ವರ್ಷಕ್ಕಿಂತ ಕಡಿಮೆ ಬಿಲ್ ಬಂದು 2 ತಿಂಗಳು, 3 ತಿಂಗಳವರೆಗೆ ಕಟ್ಟಕ್ ಆಗ್ತಿರ್ಲಿಲ್ಲ. ಆಗ ಈ ಗೃಹ ಜ್ಯೋತಿ ನಮಗೆ ಬಹಳ ಅನುಕೂಲವಾಗಿದೆ. ಐದು ಯೋಜನೆಗಳನ್ನು ಒಂದೊಂದಾಗಿ ಪೂರೈಸುತ್ತಾ ಬಂದಿದ್ದಾರೆ. ಶಕ್ತಿ ಯೋಜನೆ, ಗೃಹಲಕ್ಷ್ಮಿ, ಯುವ ನಿಧಿ ಯೋಜನೆ, ಅನ್ನಭಾಗ್ಯ ಯೋಜನೆ ಹಾಗೂ ಗೃಹ ಜ್ಯೋತಿ ಯೋಜನೆ. ಇದರಲ್ಲಿ ಒಂದೊಂದಾಗಿ ಅವರು ಪೂರೈಸುತ್ತಾ ಬಂದಿದ್ದಾರೆ. ಮೊದಲನೇದಾಗಿ ಹೇಳಬೇಕಂದ್ರೆ ಗೃಹಲಕ್ಷ್ಮಿ ಯೋಜನೆ.
किंवा शिक्षण झालं किंवा बाहेर समाजामध्ये निर्मित भेटणं तर खूप म्हणजे जसं मी आज लाटण्यात केलेलं होतं, परंतु आज आपण बघतोय तो काळ राहिलेलाच नाही आहे. तर खूप काही या महिला एक.
ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಕಾಗವಾಡ ತಹಸೀಲ್ದಾರ್ ಸಂಜಯ್ ಇಂಗ್ಳೆ, ಕರ್ನಾಟಕ ಸರ್ಕಾರದಿಂದ ಈಗಾಗಲೇ 5 ಗ್ಯಾರಂಟಿ ಯೋಜನೆಗಳು ಜಾರಿಗೆ ಬಂದಿವೆ. ಸಾಕಷ್ಟು ಜನ ಫಲಾನುಭವಿಗಳು ಗ್ಯಾರಂಟಿ ಯೋಜನೆಗಳ ಸದುಪಯೋಗವನ್ನು ಪಡೆದುಕೊಳ್ಳುತ್ತಿದ್ದಾರೆ. ಯಾರಿಗೆ ಈ ಯೋಜನೆಗಳಿಂದ ಸರಿಯಾಗಿ ತಲುಪದೆ ವಂಚಿತರಾಗಿದ್ದಾರೆ, ಅಂತಹ ಫಲಾನುಭವಿಗಳು ನಮ್ಮ ಗಮನಕ್ಕೆ ತನ್ನಿ, ಸಮಸ್ಯೆಯನ್ನ ಬಗೆಹರಿಸುತ್ತೇವೆ ಎಂದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಸರ್ಕಾರದ ಒಂದು 5 ಮಹತ್ವಾಕಾಂಕ್ಷೆಯ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶವನ್ನು ನಾವು ಕಾಗವಾಡ ತಾಲೂಕು ಮಟ್ಟದ ಸಮಾವೇಶವನ್ನು ಇವತ್ತು ನಾವು ಐನಾಪುರ ಪಟ್ಟಣ ಪಂಚಾಯತಿಯಲ್ಲಿ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳ ಜೊತೆಗೆ ಪಟ್ಟಣ ಪಂಚಾಯತಿಯ ಸಹಯೋಗದೊಂದಿಗೆ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಇಷ್ಟೇ, ಈ ಸರ್ಕಾರದ 5 ಯೋಜನೆಗಳ ಫಲಾನುಭವಿಗಳ ಒಂದು ಅವರ ಯೋಜನೆಯ ಎಷ್ಟರ ಮಟ್ಟಿಗೆ ಸಾರ್ಥಕತೆಯನ್ನು ಸಾಧಿಸಿದೆ ಅನ್ನೋ ಬಗ್ಗೆ ಫಲಾನುಭವಿಗಳನ್ನು ಈ ಸಮಾವೇಶದಲ್ಲಿ ತಿಳಿ ಹೇಳುವುದು ಮತ್ತು 5 ಯೋಜನೆಗಳ ಇನ್ನೂ ಯಾರಾದರೂ ಈ ಯೋಜನೆಗಳಲ್ಲಿ ವಂಚಿತರಾಗಿದ್ದರೆ ಅಂಥ ಫಲಾನುಭವಿಗಳಿಗೆ ನಮ್ಮ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ಆಯಾ ಯೋಜನೆಯ ಇಲಾಖೆಯ ಮುಖ್ಯಸ್ಥರುಗಳು ಆ ಯೋಜನೆಯ ಯಾರ ಅರ್ಹತೆಗಳೇನು ಅನ್ನೋ ಬಗ್ಗೆ ಫಲಾನುಭವಿಗಳು ತಿಳಿ ಹೇಳುವುದು ಈ ಒಂದು ಕಾರ್ಯಕ್ರಮದ ಉದ್ದೇಶವಾಗಿತ್ತು. ಇಲ್ಲಿ ಇವತ್ತು ಸುಮಾರು 800ರಿಂದ 1000 ಜನ ಫಲಾನುಭವಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳು ತಮ್ಮ ಇಲಾಖೆಯ 5 ಯೋಜನೆಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಫಲಾನುಭವಿಗಳಿಗೆ ತಿಳಿ ಹೇಳಿದ್ದಾರೆ. ಈ ಯಾರಾದರೂ ನಾನು ತಾಲೂಕು ಆಡಳಿತದ ಪರವಾಗಿ ಯಾರಾದರೂ ಈ 5 ಯೋಜನೆಗಳಲ್ಲಿ, 5 ಗ್ಯಾರಂಟಿ ಯೋಜನೆಗಳಲ್ಲಿ ಯಾರಾದರೂ ಈ 5 ಗ್ಯಾರಂಟಿ ಯೋಜನೆಗಳ ವಂಚಿತರಾಗಿದ್ದರೆ ಆ ಫಲಾನುಭವಿಗಳು ಅವರು ಆ ಸಂಬಂಧಪಟ್ಟ ಇಲಾಖೆಯ ಮುಖ್ಯಸ್ಥರಿಗೆ ಸಂಪರ್ಕ ಮಾಡಿಕೊಂಡು ಆ ಯೋಜನೆಯ ಸದುಪಯೋಗವನ್ನು ತಾವೆಲ್ಲ ಪಡ್ಕೋಬೇಕಂತೇಳಿ ನಾನು ತಾಲೂಕು ಆಡಳಿತದ ಪರವಾಗಿ ಮಾಧ್ಯಮ ಮುಖಾಂತರ ತಮ್ಮೆಲ್ಲರಿಗೂ ವಿನಂತಿಸಿ ಮಾಡ್ತೀನಿ.
ಸರ್, ಕಾಗವಾಡ ತಾಲೂಕಿದಂತ ಎಷ್ಟು?
38,000 ನಮ್ಮ ಅನ್ನಭಾಗ್ಯ ಯೋಜನೆಯಡಿ 38,000 ಫಲಾನುಭವಿಗಳು ಈ ಯೋಜನೆಯನ್ನು ಫಲಾನುಭವಿ ಪಡ್ಕೊಂಡಿದ್ದಾರೆ. ಆಮೇಲೆ ಸಾಕಷ್ಟು ಸ್ವಲ್ಪ ಈ ಗೃಹಲಕ್ಷ್ಮಿ ಯೋಜನೆಯಡಿ ನಮ್ಮ ಖಾತೆಗೆ ಜಮಾ ಆಗಿಲ್ಲ ಅಂತ ಕೆಲವೊಂದು ಜನ ಹೇಳಿದ್ರು ಇಲ್ಲಿ. ಬಟ್ ಅದರ ಉದ್ದೇಶ ಇಷ್ಟೇ, ಅವರು ಅವ್ರ ಬ್ಯಾಂಕ್ ಖಾತೆ ಜೊತೆ ಆಧಾರ್ ಕಾರ್ಡ್ eKYC ಆಗಲಿಲ್ಲ ಅಂದ್ರೆ ಸ್ವಲ್ಪ ಸಮಸ್ಯೆ ಆಗ್ತದೆ. ಅದನ್ನು ಮಾಡಿಕೊಂಡ್ರೆ ಅವರಿಗೆ ಅದು ಸಹ ಒಂದು ಈ ಯೋಜನೆಯ ಎಲ್ಲ ಅಮೌಂಟನ್ನು ಅವರು ನೇರವಾಗಿ ಫಲಾನುಭವಿ ಖಾತೆಗೆ ಜಮಾ ಆಗ್ತದೆ.
ಈ ಸಂದರ್ಭದಲ್ಲಿ ಕಾಗವಾಡ ಸಿಡಿಪಿಒ ಸಂಜಯ್ ಕುಮಾರ್ ಸದಲ್ಗಿ, ತಾಲೂಕಾ ಪಂಚಾಯಿತಿ EO Praveen Patil, BEO MR Munje, Ainapur ಪಟ್ಟಣ ಪಂಚಾಯಿತಿ ಅಧಿಕಾರಿ ಮಹಂತೇಶ್ ಕವಲಾಪುರೆ, ಹೆಸ್ಕಾಂ ಅಧಿಕಾರಿ ಡಿಎಸ್ ಮಾಳಿ, ಕಾಗವಾಡ ಪಟ್ಟಣ ಪಂಚಾಯಿತಿ ಅಧಿಕಾರಿ ಕೆಕೆ ಗಾವಡೆ, ಉಗಾರ್ಕುರ್ದ್ ಪುರಸಭೆ ಅಧಿಕಾರಿ ಟಿಎಂ ಯಶೋಧ, ಐನಾಪುರ್ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಅರುಣ್ ಗಾನ್ಗೇರ್, ಸಂಜು ಬಿರ್ಡಿ, ಕುಮಾರ್ ಜೈಕರ್, ವೃತ್ತ ನಿರೀಕ್ಷಕ ಶಫೀಕ್ ಮುಲ್ಲಾ, ಹಿರಿಯ ಮೇಲ್ವಿಚಾರಕಿ ಸುಜಾತಾ ಪಾಟೀಲ್, ಆಹಾರ ಇಲಾಖೆಯ ಅಧಿಕಾರಿ ಸಂತೋಷ್ ಬುಡರ್ ಸೇರಿದಂತೆ ಕಚೇರಿಯ ಎಲ್ಲ ಮೇಲ್ವಿಚಾರಕಿಯರು, ಪಟ್ಟಣ ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು, ಗ್ರಾಮಸ್ಥರು ಮತ್ತು ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಶಿವಗೌಡ ಚೌಗ್ಲಾ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು. ಇದೇ ವೇಳೆ ಪಟ್ಟಣ ಪಂಚಾಯತ್ ಸದಸ್ಯರಾದ ಅರುಣ್ ಗಾನ್ಗೇರ್ ಮತ್ತು ಸಂಜು ಬಿರಡಿ ತಮ್ಮ ಅನಿಸಿಕೆ ಹಂಚಿಕೊಂಡರು.
ಕೊಟ್ರ ಯಾಕಂದ್ರ ಈ 5 ಗ್ಯಾರಂಟಿ ಯೋಜನೆಗಳು ಈ ಕಳೆದ ವರ್ಷ 2023ರೊಳಗ ಚುನಾವಣೆ ನಡೀತು. ಆ ಸಮಯದಲ್ಲಿ ಈ ನಮ್ಮ ಕಾಂಗ್ರೆಸ್ ಪಕ್ಷದವರು ಒಂದು ಆಶ್ವಾಸನೆ ಕೊಟ್ಟಿದ್ರು. ಗ್ಯಾರಂಟಿ ಅಂದ್ರೆ ಆಶ್ವಾಸನೆ ಕೊಟ್ಟಿದ್ರು.
ಸಹೋದರಿಗಳು, ಆದ್ರೆ ನಾನು ಒಂದು ಪ್ರಶ್ನೆ ಕೇಳಕ್ಕೆ ಇಷ್ಟಪಡ್ತೀನಿ, ಅವಶ್ಯಕತೆ ಏನಿತ್ತು? ಯಾಕಂದ್ರ ಇತ್ತೀಚಿನ ದಿನಗಳಲ್ಲಿ ಜನಸಾಮಾನ್ಯರ ಜೀವನ ಅಂದ್ರ.
ಪಂಚ್ ನ್ಯೂಸ್ಗಾಗಿ ಐನಾಪುರದಿಂದ ಬಸವರಾಜ್ ತಾರ್ದಾಳೆ.